Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ಈ ಸುಮಧುರವಾದ ಸುಂದರವಾದ ಈ ಬೆಳಗಿನ ಜಾವ ದಿವ್ಯ ಬೆಳಕಿನಿಂದ ನಮ್ಮ ಕುಟುಂಬಗಳನ್ನು ಆವರಿಸಿಕೊಂಡಿರುವಂತಹ ಈ ಸುಂದರವಾದ ಕ್ಷಣ ಎಷ್ಟು ಅಮೂಲ್ಯವಾದದ್ದು. ಈ ಅಮೂಲ್ಯವಾದ ಈ ಸಮಯಗಳು ನಮಗೆ ದೇವರಿಂದ ದಾನವಾಗಿ ಲಭ್ಯವಾಗುವಂಥದ್ದು. ಈ ಚಿಂತನೆಯಲ್ಲಿ ನಾವು ಚಿಂತಿಸಬೇಕು, ದೇವರ ದಾನವಾದ ದಿನ ಎಷ್ಟು ಶ್ರೇಷ್ಠವಾದದ್ದು ಎಂಬುದಾಗಿ. ಕೀರ್ತನೆಗಾರ 33ನೇ ಅಧ್ಯಾಯದಲ್ಲಿ 1ನೇ ವಾಕ್ಯದಲ್ಲಿ ಹೇಳುತ್ತಾನೆ, ಸಜ್ಜನರೇ ಸಜ್ಜನರೇ ಮಾಡಿರಿ ಪ್ರಭುವಿನ ಗುಣಗಾನ, ನೀತಿವಂತರೇ ಆತನ ಸ್ತುತಿ ನಿಮಗೆ ಸುಗುಣ ಎಂಬುದಾಗಿ. ಪ್ರಿಯರೇ, ನಾವು ಸಜ್ಜನರು, ದೇವರಲ್ಲಿ ವಿಶ್ವಾಸವಿಟ್ಟವರು ಸಜ್ಜನರು. ಆದರೆ ಸಜ್ಜನರಾಗಿರುವಂತ ನಾವು ನಮ್ಮ ಕರ್ತವ್ಯಗಳನ್ನು ಮರೆತು ಹೋಗ್ತಾ ಇದ್ದೇವೆ. ನಮ್ಮ ಬದುಕು ತುಂಬಾ ಸುಂದರ. ಆ ಸುಂದರವಾದ ಬದುಕಿನಲ್ಲಿ ನಾವಾಗಿ ನಾವು ಕೆಲವು ಸಾರಿ ಮುಳ್ಳನ್ನು ಹಾಸಿಕೊಳ್ತೇವೆ. ನಾವಾಗಿ ನಾವು ಅಲ್ಲಿ ಸಮಸ್ಯೆಗಳನ್ನು ತಂದುಕೊಳ್ತೇವೆ. ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರು ನಿನ್ನೊಡನೆ ಇದ್ದಾರೆ, ಇದು ಸತ್ಯ. ದೇವರು ನಿಮ್ಮೊಡನೆ ಇದ್ದಾರೆ, ಇದು ಸತ್ಯ. ಇದಕ್ಕಿಂತ ದೊಡ್ಡ ವಿಶ್ವಾಸ ಯಾವುದೂ ಇಲ್ಲ. ನೋಡಿ, ನಿಮ್ಮ ಮನಸ್ಸು ದೇವರತ್ತ ಸೆಳೆಯುತ್ತಾ ಇದೆ. ಈ ದನಿ, ಈ ನಾದ ನಿಮ್ಮನ್ನು ಏಕಾಂಗಿತನದಲ್ಲಿ ಒಂದು ಹೊಸ ಅನುಭವವನ್ನು ಕೊಡುತ್ತಾ ಇದೆ. ನಮ್ಮ ಜೀವನದಲ್ಲಿ ನಾವು ಬರುವಂತಹ ಹಲವಾರು ವಿಧದ ಸಂಕಷ್ಟಗಳನ್ನು ನಾವು ನೋಡುತ್ತೇವೆ. ತಂದೆ ತಾಯಿಯಿಂದ ಪ್ರಾರಂಭವಾಗಿ, ಒಡ ಹುಟ್ಟಿದವರಿಂದ ಪ್ರಾರಂಭವಾಗಿ, ನಮ್ಮಿಂದ ಪ್ರಾರಂಭವಾಗಿ, ನಮ್ಮ ಮಕ್ಕಳಿಂದ ಪ್ರಾರಂಭವಾಗಿ, ನಮ್ಮ ಮೊಮ್ಮಕ್ಕಳಿಂದ ಪ್ರಾರಂಭವಾಗಿ, ಮರಿಮಕ್ಕಳಿಂದ ಪ್ರಾರಂಭವಾಗಿ ಹೋಗುವಂಥದ್ದನ್ನ ಇದುವರೆಗೂ ಬದಲಾವಣೆ ಆಗೋದೇ ಇರುವುದನ್ನು ನಾವು ನೋಡುತ್ತೇವೆ. ಈಗ ಉದಾಹರಣೆಗೆ ಒಂದು ಕ್ಯಾನ್ಸರ್ ರೋಗ ತೆಗೆದುಕೊಳ್ಳಿ. ಅಜ್ಜನಿಗೆ ಬಂದರೆ ಮಗನಿಗೂ ಬರ್ತದೆ, ಮಗನಿಗೆ ಬಂದರೆ ಮೊಮ್ಮಕ್ಕಳಿಗೂ ಬರ್ತದೆ, ತಲೆಮಾರು. ಹೀಗೆ ಕಳೆದ ಕಾಲಗಳಲ್ಲಿ ನಾವು ನೋಡ್ತೀವಿ, ಶುಗರ್ ಅನ್ನ ತೆಗೆದುಕೊಂಡ್ರು ಅಷ್ಟೇ, ಅದು ತಲೆಮಾರುಗಳಾಗಿಯೇ ವ್ಯಾಪಿಸುತ್ತದೆ. ಕೆಲವು ಮನೆಗಳಲ್ಲಿ ಮಂದಮತಿ, ಹುಟ್ಟುವ ಮಕ್ಕಳೆಲ್ಲರೂ ಮಂದಬುದ್ಧಿಯುಳ್ಳವರಾಗಿ ಹುಟ್ಟುತ್ತಾರೆ. ಇನ್ನು ಕೆಲವು ಕುಟುಂಬಗಳಲ್ಲಿ ಹುಟ್ಟುವ ಮಕ್ಕಳೆಲ್ಲರೂ ಡಿಪ್ರೆಸ್ ಆಗಿ ಹುಚ್ಚರಾಗಿ ಹುಟ್ಟುತ್ತಾರೆ. ಇದೆಲ್ಲವೂ ನಾನು ನನ್ನ ಕಣ್ಣುಗಳಿಂದ ನೋಡಿದಂಥದ್ದು ಪ್ರಿಯರೇ, ಸಮಾಜದಲ್ಲಿ ನಡೆಯುತ್ತಾ ಇರುವಂಥದ್ದು. ಪ್ರಿಯರೇ, ಇವುಗಳಿಗೆ ಏನು ಕಾರಣ ಎಂದು ನಮಗೆ ಗೊತ್ತಾಗುವುದಿಲ್ಲ. ನಾವು ನಿರಪರಾಧಿಗಳಾಗಿರ್ತೇವೆ.
ನಾವು ದೇವರ ಭಕ್ತಿಯುಳ್ಳವರಾಗಿರ್ತೇವೆ, ವಿಶ್ವಾಸವುಳ್ಳವರಾಗಿರ್ತೇವೆ. ಆದರೆ ಯಾಕೆ ನಮ್ಮ ಕುಟುಂಬಗಳಲ್ಲಿ ದಟ್ಟ ದರಿದ್ರ ತಪ್ಪುತ್ತಾ ಇಲ್ಲ? ಯಾಕೆ ಎಷ್ಟು ಸಂಪಾದನೆ ಮಾಡಿದರೂ ಸಹ ಅದು ನನ್ನ ಕೈಯಲ್ಲಿ ಸಿಕ್ಕಿ ನಿಲ್ಲುತ್ತಾ ಇಲ್ಲ? ಯಾಕೆ ಅದು ವ್ಯಯವಾಗಿ ಹೋಗುತ್ತದೆ? ಯಾಕೆ ನನ್ನ ಕುಟುಂಬದಲ್ಲಿ ಸಮಾಧಾನವೇ ಇಲ್ಲ? ಯಾಕೆ ನನ್ನ ಮನೆಯಲ್ಲಿ ಈ ಕುಡುಕುತನ, ಕೊಲೆ ಯಾಕೆ ಎಂಬ ಪ್ರಶ್ನೆಗಳು ಹಲವಾರು ಜನರಲ್ಲಿ, ನನ್ನಲ್ಲಿ, ನಿಮ್ಮಲ್ಲಿ ಎಲ್ಲವೂ ಮಾರ್ದನಿಸುತ್ತದೆ. ಪ್ರಿಯ ಸಹೋದರನೇ, ಸಹೋದರಿಯೇ, ನಾವು ನಮ್ಮ ಜೀವಿತದಲ್ಲಿ ಪ್ರಾಮಾಣಿಕರಾಗಿರಬೇಕೆಂಬುದಾಗಿ ಆಸೆಪಡುತ್ತೇವೆ. ಇದು ಸಹಜ ಸ್ಥಿತಿ. ಆದರೆ ಪ್ರಾಮಾಣಿಕವಾಗಿರಬೇಕೆಂದು ನಾವು ಆಶಿಸುವಾಗ ಕೆಲವು ಬಾರಿ ನಾವು ಪ್ರಾಮಾಣಿಕತೆಯನ್ನು ಬಿಟ್ಟು ಅಪ್ರಾಮಾಣಿಕತೆಗೆ ಹೋಗಿಬಿಡ್ತೇವೆ. ಮತ್ತೊಬ್ಬರ ಕಣ್ಣೀರಿಗೆ ಕಾರಣರಾಗ್ತೇವೆ, ಮತ್ತೊಬ್ಬರ ಮರಣಕ್ಕೆ ಕಾರಣರಾಗ್ತೇವೆ, ಮತ್ತೊಬ್ಬರ ಶಾಪಕ್ಕೆ ಕಾರಣರಾಗ್ತೇವೆ. ನಿರಪರಾಧಿಗಳ, ದೇವರ ವಾಕ್ಯ ಹೇಳ್ತಿದ್ರೆ, ನಿರಪರಾಧಿಯ ಕಣ್ಣೀರು ನನ್ನ ಬಳಿ ಇದೆ ಎಂಬುದಾಗಿ. ಒಂದು ನಿರಪರಾಧಿಯ ಕಣ್ಣೀರು ನನ್ನ ಮುಂದೆ ಇದೆ, ಅವನು ಕೂಗಿದ್ದೇ ಆದರೆ ನಾನು ಅವನಿಗೆ ಸದುತ್ತರ ಕೊಡುವೆನು ಎಂಬುದಾಗಿ. ಹೀಗೆ ನಮ್ಮ ಜೀವಿತದಲ್ಲಿ, ನಮ್ಮ ಕುಟುಂಬಗಳಲ್ಲಿ ಯಾಕೆ? ಇದಕ್ಕೆ ಕೀರ್ತನೆಗಾರ 51ನೇ ಅಧ್ಯಾಯದಲ್ಲಿ 14ನೇ ವಾಕ್ಯದಲ್ಲಿ ಉತ್ತರವನ್ನು ಕೊಡುತ್ತಾ ಇದ್ದಾರೆ. ತಪ್ಪಿಸೆನ್ನನು ಸ್ವಾಮಿ ದೇವ ರಕ್ತ ಅಪರಾಧದಿಂದ. ರಕ್ತದ ಅಪರಾಧಗಳು ನಮ್ಮಲ್ಲಿದೆ, ಪೂರ್ವಜರಿಂದ ಬಂದಂತಹ ರಕ್ತ ಅಪರಾಧಿಗಳು. ಹೌದು, ಪ್ರವೇಶಿನ ನಿಮಿತ್ತವಾದಂತಹ ರಕ್ತ ಅಪರಾಧಗಳು ಇಂದಿಗೂ ಸಹ ನೋಡ್ತೇವೆ. ಯಹೂದ್ಯರನ್ನ ನೋಡ್ತೇವೆ. ಅಂದೇಳಿದರು, ಈ ಯಾರ ಮೇಲಿರಲಿ ಈ ಶಾಪ ಅಂದಾಗ ನಮ್ಮ ಮೇಲೂ ನಮ್ಮ ಮಕ್ಕಳ ಮೇಲೆ ಇರಲಿ ಎಂಬುದಾಗಿ ಹೇಳಿದರು. ಇಂದು ಈವರೆಗೂ ಆ ಶಾಪ ತೀರಿ ಹೋಗಲಿಲ್ಲ, ರಕ್ತಾಪರಾಧ. ಹೀಗೆ ನಾವು ಸಹ, ನಮ್ಮ ಎತ್ತವರು, ನಮ್ಮ ಪೂರ್ವಜರು ಸಹ ಈ ರಕ್ತಪರಾಧದಿಂದ ಕೂಡಿರುತ್ತಾರೇನೋ ನಮಗೆ ಗೊತ್ತಿಲ್ಲ. ಆದರೆ ಈ ರಕ್ತಪರಾಧವು ನಮ್ಮನ್ನು ಹುಡುಕುತ್ತದೆ, ಹುಡುಕಿ ಬೇಟೆಯಾಡುತ್ತದೆ. ನಾವು ನೋಡುತ್ತೇವೆ, ಕಾಯಿನ್ನ ರಕ್ತಪರಾಧ, ಆಬೇಲನ, ನಿರಪರಾಧಿಯ ಆಬೇಲನನ್ನು ಕೊಂದಂತಹ ರಕ್ತಪರಾಧ. ಆ ಆಬೇಲನ ರಕ್ತವು ದೇವರನ್ನು ಕೂಗಿತ್ತು, ದೇವರನ್ನು ಕೂಗಿತ್ತು ಆಬೇಲನ ರಕ್ತವು. ಆಬೇಲನ ರಕ್ತಕ್ಕೆ ದೇವರು ಕಿವಿಗೊಟ್ಟರು. ಹೀಗೆ ನಾವು ನಮ್ಮ ಜೀವಿತದಲ್ಲಿ ನಮ್ಮ ಪೂರ್ವಜರಿಗಾಗಿ ಪ್ರಾರ್ಥಿಸಬೇಕು. ನಮ್ಮ ಪೂರ್ವಜರ ರಕ್ತಪರಾಧದಿಂದ ನಮ್ಮ ಮೇಲೆ ಕವಿದಿರುವಂತಹ ಪಾಪಗಳಿಗೆ ಕ್ಷಮೆ ಸಿಕ್ಕುವಂತೆ ನಾವು ಪಾಪ ನಿವೇದನೆಯನ್ನು ಮಾಡಬೇಕು. ಅವರನ್ನು ಸಮರ್ಪಿಸಿ ಪಾಪ ನಿವೇದನೆಯನ್ನು ಮಾಡಬೇಕು. ಹಾಗೂ ನಾವು ರಕ್ತಪರಾಧಕ್ಕೆ ಗುರಿಯಾಗದಂತೆ, ನಮ್ಮ ಪೂರ್ವಜರು ಮಾಡಿದ ತಪ್ಪುಗಳನ್ನು, ಪಾಪಗಳನ್ನು ನಾವು ಮಾಡದಂತೆ ನಾವು ಎಚ್ಚರಿಕೆ ವಹಿಸಬೇಕು.
ಹೌದು, ನಾವು ಯಾವಾಗ ರಕ್ತಪರಾಧದಿಂದ ದೂರವಾಗ್ತೇವೋ ಅಥವಾ ನಾವು ಮಾಡುವ ತಪ್ಪಿನ ಅರಿವು ನಮಗೆ ಆಗ್ತದೋ, ಆಗ ಖಂಡಿತವಾಗಿಯೂ ನಾನು ಮಾಡುವಂತಹ ಪ್ರಾರ್ಥನೆ ದೇವರಿಗೆ ಸಮರ್ಪಿತವಾಗುತ್ತದೆ. ಕೀರ್ತನೆಗಾರ ಅದಕ್ಕೆ ಹೇಳ್ತಾ ಇದ್ದಾನೆ, ನಿನ್ನ ಸತ್ಯಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ಯಾವಾಗ? ನನ್ನ ರಕ್ತಪರಾಧದಿಂದ ಹೊರಬಂದಾಗ. ದಾವೀದನು ಯಾವುದಕ್ಕಾಗಿ ಹೇಳ್ತಾನೆ ಅಂದರೆ, ದಾವೀದನ ರಕ್ತಪರಾಧ ನೋಡಿ, ಊರಿಯನನ್ನ ಕೊಂದ, ಊರಿಯನನ್ನ ಕೊಂದ ದಾವೀದ ತನ್ನ ಸ್ವಾರ್ಥಕ್ಕಾಗಿ, ಆತನ ಹೆಂಡತಿಯನ್ನು ಸ್ವಂತವಾಗಿ ಇಟ್ಟುಕೊಳ್ಳಬೇಕೆಂಬುದಕ್ಕಾಗಿ ಅವನನ್ನು ವಂಚಿಸಿ, ಆ ಚಕ್ರವ್ಯೂಹದಲ್ಲಿ ಸಿಲುಕಿಸಿ ದಾವೀದನು ಕೊಂದ ಊರಿಯನನ್ನ. ಆ ರಕ್ತಪರಾಧ ದಾವೀದನನ್ನು ಬೇಟೆಯಾಡಿತು, ಅವನ ಮಕ್ಕಳನ್ನ ಮೊಮ್ಮಕ್ಕಳನ್ನ ಬೇಟೆಯಾಡಿತು. ಇಂದು ನಾವು ಚಿಂತಿಸಬೇಕು, ನನ್ನಲ್ಲಿ ರಕ್ತಪರಾಧ ಯಾವುದಿದೆ? ನೀನು ನಿನ್ನ ಗರ್ಭದಲ್ಲಿರುವಾಗ ನಿನ್ನ ಮಗುವನ್ನು ಕೊಂದಿದ್ದೀಯಾ, ಅಬಾರ್ಷನ್ ಮಾಡಿದ್ದೀಯಾ, ರಕ್ತಪರಾಧ. ಒಬ್ಬರು ನಿನ್ನಿಂದ ನೊಂದು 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 ಅವಮಾನಕ್ಕೆ ಒಳಗಾಗಿ ಸತ್ತು ಹೋದರೆ ರಕ್ತಪರಾಧ. ಅಥವಾ ಒಬ್ಬನು ಜೀವಂತವಾಗಿ ಸಾಯುವಂತೆ ಅವನನ್ನ ಇಲ್ಲ ಸಲ್ಲದ ಅಪವಾದಗಳಿಂದ ಒರೆಸಿ ಅವನ ಶಾಪಕ್ಕೆ ಕಾರಣವಾದರೆ ಅದು ರಕ್ತಪರಾಧ. ನಿನ್ನ ತಂದೆ ತಾಯಿ, ಜನ್ಮ ಕೊಟ್ಟಂತ ತಂದೆ ತಾಯಿಯನ್ನ ಪ್ರೀತಿಸಿ, ಸನ್ಮಾನಿಸಿ, ಅವರಿಗೆ ಭುಜಿಸಲು ನಿನ್ನ ಆಹಾರವನ್ನು ಕೊಡದೆ, ಅವರನ್ನು ಶುಶ್ರೂಷೆ ಮಾಡದೆ ಹೋದರೆ, ಅವರ ರಕ್ತದಿಂದ, ನಿನ್ನ ತಂದೆ ತಾಯಿಯ ರಕ್ತದಿಂದ ಹುಟ್ಟಿದಂತ ನಾನು ನೀನು ಶಾಪಗ್ರಸ್ತನು, ರಕ್ತಪರಾಧ. ಓ ನನ್ನ ಸಹೋದರ ಸಹೋದರಿ, ಒಂದು ನಿಮಿಷ ನಿನ್ನ ಕಣ್ಣುಗಳನ್ನು ಮುಚ್ಚು. ನಿನ್ನ ರಕ್ತಪರಾಧಕ್ಕಾಗಿ, ನಿನ್ನ ಪೂರ್ವಜರ ರಕ್ತಪರಾಧಕ್ಕಾಗಿ, ನಿನ್ನ ಹೆತ್ತವರ ರಕ್ತಪರಾಧಕ್ಕಾಗಿ ಪ್ರಾರ್ಥಿಸು, ಪ್ರಾರ್ಥಿಸು. ಈ ಚಿಂತನೆ ನಿನ್ನನ್ನು ಆಶೀರ್ವದಿಸುವುದಕ್ಕಾಗಿ, ಈ ಬೆಳಗಿನ ಈ ಚಿಂತನೆ ನಿನ್ನ ರಕ್ತಪರಾಧವನ್ನು ತೊಳೆಯುವುದಕ್ಕಾಗಿ ದೇವರು ಕೊಟ್ಟಂತಹ ಒಂದು ಸಮಯವಾಗಿದೆ. ತೆರೆ ನಿನ್ನ ತುಟಿಗಳನ್ನ, ತೆರೆ ನಿನ್ನ ಬಾಯನ್ನ. ಸ್ವಾಮಿ, ನನ್ನ ಪೂರ್ವಜರ, ನನ್ನ ಹೆತ್ತವರ ಹಾಗೂ ನನ್ನ ರಕ್ತಪರಾಧಗಳನ್ನ ತೆಗೆಯಿರಿ ಸ್ವಾಮಿ. ನಿನ್ನ ಒಡ ಹುಟ್ಟಿದವರು, ನಿನ್ನ ರಕ್ತದಿಂದ, ನಿನ್ನ ತಾಯಿಯ ರಕ್ತದಿಂದ, ತಂದೆಯ ರಕ್ತದಿಂದ, ಒಂದೇ ಕರುಳಿನಿಂದ ಹುಟ್ಟಿದವರು. ಒಂದು ಪಕ್ಷ ನಿನ್ನ ಒಡ ಹುಟ್ಟಿದವರನ್ನ ನೀ ತಾರತಮ್ಯ ಮಾಡಿ ಅಥವಾ ಅವರನ್ನು ತುಳಿದು, ಅವರ ನೋವುಗಳನ್ನು, ಸಮಸ್ಯೆಗಳನ್ನು ಅರಿತು ಅವರನ್ನು ಸ್ಪಂದಿಸದೆ ಅವಮಾನಿಸಿ, ಆಸ್ತಿಯಲ್ಲಿ, ಅಂತಸ್ತಿನಲ್ಲಿ ನೀನು ಮೋಸ ಮಾಡಿ ಅವರ ಕಣ್ಣೀರಿಗೆ ಕಾರಣವಾದರೆ ಅದು ರಕ್ತಪರಾಧ. ನಿನ್ನ ಕರುಳು, ನಿನ್ನ ಅಂಟಿಕೊಂಡು ಹುಟ್ಟಿದಂತ ಕರುಳು.
ಹೌದು, ರಕ್ತಪರಾಧ. ಕ್ಷಮೆಯಾಚಿಸು, ಕ್ಷಮೆಯಾಚಿಸು. ಈ ಚಿಂತನೆ ನಿನ್ನ ಬಾಳಿಗೆ ಚೈತನ್ಯ. ನೀನು ನಾನು ಕಳೆದುಕೊಂಡದನ್ನ ಮತ್ತೆ ಪಡೆದುಕೊಳ್ಳುವಂಥದ್ದು. ದೀರ್ಘವಾಗಿ ಆಲೋಚಿಸು ನಿನ್ನ ರಕ್ತಪರಾಧವನ್ನ ಆಲೋಚಿಸು. ನಿನ್ನ ಎತ್ತವರನ್ನ ಮುಂದೆ ಇಡು, ನಿನ್ನ ಒಡಹುಟ್ಟಿದವರನ್ನ ಮುಂದೆ ಇಡು. ಮಕ್ಕಳೇ, ನಿಮ್ಮ ತಂದೆ ತಾಯಿಯರನ್ನ ಮುಂದೆ ಇಟ್ಟುಕೊಳ್ಳಿ. ಹಾಗೆಯೇ ತಂದೆ ತಾಯಿಯರಾದ ನೀವು ನಿಮ್ಮ ಮಕ್ಕಳನ್ನ ದ್ರೋಹಿಸುವುದಾದರೆ, ನಿಮ್ಮ ಮಕ್ಕಳನ್ನ ಸನ್ಮಾರ್ಗದಲ್ಲಿ ನಡೆಸುವುದಕ್ಕೆ ಬದಲಾಗಿ ಅವರನ್ನ ಕೆಟ್ಟ ಮಾರ್ಗದಲ್ಲಿ ನಡೆಸುವುದಾದರೆ, ಹಾಗೂ ನಿಮ್ಮ ಮಕ್ಕಳನ್ನ ಒಬ್ಬರನ್ನ ಒಂದು ರೀತಿಯಲ್ಲಿ ತಾರತಮ್ಯ ಮಾಡಿ, ಇವನ ತಾಯಿಯ ಮಗನು, ಇವನ ತಂದೆಯ ಮಗನು, ಇವನು ನನ್ನಾಗೆಲ್ಲ ಅವರ ಅಪ್ಪನಾಗಿ ಅವರ ಅಮ್ಮನಾಗಿ ಎಂದು ಹೇಳುತ್ತಾ, ಒಂದು ಮಗುವನ್ನ ಒಂದು ರೀತಿ, ಇನ್ನೊಂದು ಮಗುವನ್ನು ಒಂದು ರೀತಿಯಾಗಿ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಎಂಬುದಾಗಿ ನೀನು ನೋಡುವುದಾದರೆ ರಕ್ತಾಪರಾಧ. ಯಾಕೆ ಗೊತ್ತಾ? ನೀನು ನಿನ್ನ ಕರುಳಿನಿಂದ, ನಿನ್ನ ರಕ್ತದಿಂದ ನೀನು ಜನ್ಮ ಕೊಟ್ಟಂತ ನಿನ್ನ ಮಕ್ಕಳಿಗೆ ನೀನು ದ್ರೋಹ ಬಗೆಯುವುದಾದರೆ ಹೇಗೆ ನಿನ್ನ ಮಕ್ಕಳಿಂದ ನಿನಗೆ ಶಾಂತಿ ಸಮಾಧಾನ ಸಿಗಲು ಸಾಧ್ಯ? ಹೇಗೆ ಸಾಧ್ಯ ನನ್ನ ಸಹೋದರ ಸಹೋದರಿ? ಚಿಂತಿಸು, ಚಿಂತಿಸು, ಚಿಂತಿಸು. ಚಿಂತಿಸು, ಚಿಂತಿಸು, ಕ್ಷಮೆಯಾಚಿಸು. ನೆನೆಸಿಕೊ ನಿನ್ನ ಎತ್ತವರನ್ನ, ನಿನ್ನ ಮಕ್ಕಳನ್ನ, ಒಡ ಹುಟ್ಟಿದವರನ್ನ, ನಿನ್ನ ಪೂರ್ವಜರನ್ನ. ಅವರಿಗಾಗಿ ಒಂದು ನಿಮಿಷ ನೀ ಪ್ರಾರ್ಥಿಸುವೆಯಾ? ದಾವೀದನಂತೆ ನಾವು ಪ್ರಾರ್ಥಿಸೋಣವೇ? ಕೀರ್ತನೆ 51ನೇ ಅಧ್ಯಾಯ 14ನೇ ವಾಕ್ಯ. ತಪ್ಪಿಸೆನ್ನನ್ನು ಸ್ವಾಮಿ ದೇವ ರಕ್ತಪರಾಧದಿಂದ, ನಿನ್ನ ಸತ್ಯ ಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 51ನೇ ಅಧ್ಯಾಯ ವಾಕ್ಯ 14. ತಪ್ಪಿಸೆನನ್ನು ಸ್ವಾಮಿ ರಕ್ತಪಾರದಿಂದ, ನಿನ್ನ ಸತ್ಯ ಸಂಗತಿಯನ್ನು ಸಾರುವೆ ಮುಕ್ತ ಕಂಠದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 51 ವಾಕ್ಯ 14. ತಪ್ಪಿಸೆನ್ನನ್ನು ಸ್ವಾಮಿ ದೇವ ರಕ್ತಪಾರದಿಂದ, ನಿನ್ನ ಸತ್ಯ ಸಂಗತಿಯನ್ನು ಸಾರುವೆ ಮುಕ್ತ ಕಂಠದಿಂದ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 51ನೇ ಅಧ್ಯಾಯ 11ನೇ ವಾಕ್ಯ. ತಪ್ಪಿಸೆನ್ನುವನು ಸ್ವಾಮಿ ದೇವ, ರಕ್ತಪಾರಾದ ನಿನ್ನ ಸತ್ಯಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 14ನೇ ವಾಕ್ಯ. ತಪ್ಪಿಸೆನ್ನನು ಸ್ವಾಮಿ ದೇವ, ರಕ್ತಾಪರಾಧದಿಂದ ನಿನ್ನ ಸತ್ಯ ಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 ವಾಕ್ಯ 14. ತಪ್ಪಿಸೆನ್ನನು ಸ್ವಾಮಿ ದೇವ, ರಕ್ತಾಪರಾಧದಿಂದ ನಿನ್ನ ಸತ್ಯಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51ನೇ ಅಧ್ಯಾಯ ವಾಕ್ಯ 14. ತಪ್ಪಿಸೆನ್ನನು ಸ್ವಾಮಿ ದೇವ, ರಕ್ತಾಪರಾಧದಿಂದ ನಿನ್ನ ಸತ್ಯಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 51 ವಾಕ್ಯ 14. ತಪ್ಪಿಸೆನ್ನನು ಸ್ವಾಮಿ ದೇವ, ರಕ್ತಾಪರಾಧದಿಂದ ನಿನ್ನ ಸತ್ಯಸಂಧತೆಯನ್ನು ಸಾರುವೆ ಮುಕ್ತ ಕಂಠದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ,
51ನೇ ಅಧ್ಯಾಯ 14ನೇ ವಾಕ್ಯ. ತಪ್ಪಿಸೆನ್ನೆನು ಸ್ವಾಮಿ ದೇವ, ರಕ್ತ ಅಪರಾಧದಿಂದ ನಿನ್ನ ಸತ್ಯ ಸಂಧತೆಯನ್ನು ಸಾರುವೆ ಮುಕ್ತಿ ಕಂಠದಿಂದ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಕೃಪೆ ಅತ್ಯುನ್ನತವಾದದ್ದು, ನಿಮ್ಮ ಪ್ರಸನ್ನತೆ ಅತ್ಯುನ್ನತವಾದದ್ದು. ಸ್ವಾಮಿಗೂ ನಿಮ್ಮ ಮಕ್ಕಳು ನಾವು ನಿಮ್ಮ ಮುಂದೆ ಇದ್ದೇವೆ ರಾಜ. ನಮ್ಮನ್ನು ಆಶೀರ್ವದಿಸಿರಿ. ನಮ್ಮ ರಕ್ತಾಪರಾಧದಿಂದ ನಮಗೆ ಬಿಡುಗಡೆಯನ್ನು ಕೊಡಿರಿ. ಮುಕ್ತ ಕಂಠದಿಂದ ನಿಮ್ಮನ್ನು ನಾನು ಸ್ತುತಿಸುವಂತೆ, ಆರಾಧಿಸಿ ಮಹಿಮೆ ಪಡಿಸುವಂತೆ ಮಾಡಿರಿ. ಸ್ವಾಮಿ, ಈ ದಿನ ಮಾಡುವಂತಹ ಎಲ್ಲ ಕಾರ್ಯಗಳು, ಕೆಲಸಗಳನ್ನು ಸಫಲಗೊಳಿಸಿರಿ. ನಮಗೆ ವಿರುದ್ಧವಾಗಿರುವಂತಹ ಅನೀತಿಯಾಗಿರುವಂತಹವುಗಳಿಗೆ ನ್ಯಾಯವನ್ನು ಕಲ್ಪಿಸಿಕೊಡಿರಿ. ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಮನಪರಿವರ್ತನೆಗೊಳಿಸಿರಿ. ನಮ್ಮನ್ನು ಪ್ರೀತಿಸುವವರನ್ನು, ನಮ್ಮನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ನಮಗೆ ದ್ರೋಹ ಮಾಡುವವರನ್ನು ಸ್ವಾಮಿ ಆಶೀರ್ವದಿಸಿರಿ. ಸ್ವಾಮಿ, ನಮ್ಮ ಮೇಲೆ ಇಲ್ಲ ಸಲ್ಲದನ್ನು ಹೊರಿಸುವವರ ಮೇಲೆಯೂ ಆಶೀರ್ವದಿಸಿರಿ. ನಮಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ನಮ್ಮ ಮಕ್ಕಳನ್ನ, ಮಡದಿಯನ್ನ, ಪತಿಯನ್ನ, ಒಡಹುಟ್ಟಿದವರನ್ನ ಆಶೀರ್ವದಿಸಿರಿ. ಈ ದಿನ ನಾವು ಮಾಡುವ ಎಲ್ಲ ಕೆಲಸಗಳಲ್ಲಿ ನಮ್ಮ ಜೊತೆ ಇದ್ದು ನಮ್ಮನ್ನು ಆಶೀರ್ವದಿಸಿ, ಅಭಿಷೇಕಿಸಿ, ನಿಮ್ಮ ಪವಿತ್ರಾತ್ಮದಿಂದ ಮುನ್ನಡೆಸಿರಿ ಎಂದು, ನಿಮ್ಮ ಚಿತ್ತಕ್ಕನುಸಾರವಾಗಿ ನಮ್ಮ ಕಾರ್ಯಗಳೆಲ್ಲವೂ ಸಫಲವಾಗುವಂತೆ, ಮುಚ್ಚಲ್ಪಟ್ಟ ಎಲ್ಲ ಬಾಗಿಲುಗಳು ತೆರೆಯುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
Praise the Lord.
Praise the Lord.